ಎದಳಿ ನಿಮ್ಗೆ ಇವಾಗೆಲ್ಲ ಇಲ್ಲಿ ಚೇಂಜ್ ಮಾಡ್ತೀನಿ. ಆ ರಿತ್ವಿ ತರನಾ? ರಿತ್ವಿ ನಿನ್ ತರ ಯಾವ್ದು ಸೇಮ್ ಇದ್ ನಮ್ ರಿತ್ವಿ. ರಿತ್ವಿ ಇದ್ ನೀನೇ ಎಲ್ಲ. ರಿತ್ವಿ ಬಾರಿ ಇಲ್ಲಿ, ಇಬ್ರದ್ದು ಫೇಸ್ ಹಿಡಿಯೋಣ. ಕುತ್ಕೋ, ಕೆಳಗಡೆ ಕುತ್ಕೋ. ಇಲ್ಲಿ ರಿತ್ವಿ, ರಿತ್ವಿ ಫ್ರೆಂಡ್ ಇದು.
ರಿತ್ವಿ ತರಾನೇ ಇದೆ ಇದು.
ಲಿಲಿಮಾ, ಓಯ್ ಲಿಲ್ಲಿ, ನಿಂಗೂ ಚಿಕನ್ ಬೇಕಾ? ಮತ್ತೆ ಶೇಕೆನ್ ಕೊಡ್ ನನ್ಗೆ. ಶೇಕೆನ್ ಶೇಕೆನ್ ತಿನ್ನೋದಲ್ಲ ಕಣೆ ಲಿಲ್ಲಿ.
Take me back to California.
lily ಮುದ್ದು, ಶೇಕೆನ್ ಕೊಡು.
I wanna go back to twenty eighteen.
Shake hand.
I wanna go back to when I was happy. So take me back to California, please. Take me back.
Hi all, welcome back to ArchanaRohith vlog. ನಾನಿವತ್ತು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಮುಂಚೆ ಒಂದು ಬೀಟ್ರೋಟ್ ಜ್ಯೂಸನ್ನ ತಗೊತೀನಿ. ಅದಾದಮೇಲೆ ಟಿಫನ್ ಎಲ್ಲ ಆದಮೇಲೆ ಇವತ್ತು ಮಕ್ಕಳಿಗೆ ತುಂಬಾ ಕೋಲ್ಡ್ ಆಗಿತ್ತು ಅಂತ ಹೇಳಿ ಅವ್ರಿಗೆ ಕಾಲು ಸೂಪ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಲನ್ನ ತೊಗೊಂಡು ಬಂದಿದ್ವಿ. ಇಲ್ಲಿ ಒಂದು ಆರು ಕಾಲನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಮಕ್ಕಳಿಗೆ ಕೋಲ್ಡ್ ಏನಾದರೂ ಆದರೆ ಚಿಕನ್ಗಿಂತ ಕಾಲು ಸೂಪ್ನ ಕುಡಿಸಿದ್ರೆ ಅವ್ರಿಗೆ ಸ್ಟ್ರೆಂತ್ ಕೂಡ ಇರುತ್ತೆ, ಮತ್ತು ಕೋಲ್ಡ್ ಏನಾದರೂ ಆಗಿದ್ದರೆ ಕೋಲ್ಡ್ ಕೂಡ ಹೋಗುತ್ತೆ ಅಂದ್ಬಿಟ್ಟು. ನನಗೂ ಸಿಕ್ಕಾಪಟ್ಟೆ ಗಂಟ್ಲು ಕಟ್ಬಿಟ್ಟಿದೆ. ಅದು ಯಾಕೋ ಒಂದು ವಾರ ಆಯಿತು ಗಂಟ್ಲು ನೋವೇ ಕಡಿಮೆ ಆಗಿಲ್ಲ, ಮತ್ತು ವಾಯ್ಸ್ ಕೂಡ ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಓಕೆ ಎಲ್ಲರೂ ಕೂಡ ಸೂಪ್ನ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಆರು ಕಾಲನ್ನ ತೊಗೊಬಂದಿದ್ರು. ಅದರಲ್ಲಿ ಸೂಪ್ ಮಾಡೋಣ ಅಂದ್ಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ನಾನು ಸೂಪ್ನ ಹೇಗೆ ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಮಸಾಲೆ ಹಾಕೋಕ್ಕಿಂತ ಮುಂಚೆನೇ ನಾನು ಏನು ಕಾಲನ್ನ ವಾಶ್ ಮಾಡಿ ಇಟ್ಕೊಂಡಿರ್ತೀನಿ. ನಾನಿಲ್ಲೊಂದು ಆರು ಕಾಲು ತೊಗೊಂಡಿದ್ದೀನಿ. ಆರು ಕಾಲಿಗೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ಹೇಗೆ ಹಾಕ್ಕೊತೀನಿ ಅಂತ ತೋರಿಸ್ತೀನಿ ನೋಡಿ.
ಫಸ್ಟು ಕಾಲೆಲ್ಲನೂ ನಾನು ಒಂದು ಕುದಿ ಬರೋ ತನಕ ಬೇಯಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊತೀನಿ.
ಇನ್ನು ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ.
ಅದು ಬೇಯಿಸ್ಕೊಂಡು ಅದೊಂದು ಕುದಿ ಬಂದ ಮೇಲೆ ನಾನು ಮಸಾಲೆನ ರೆಡಿ ಮಾಡ್ಕೊತೀನಿ.
ಇನ್ನು ಮತ್ತೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅದೇ ಎರಡು ಮಿಕ್ಸ್ ಆಗಿ ಅದರಲ್ಲಿರೋಂಥ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವಾ, ಹಾಗಾಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಮಸಾಲೆ ರೆಡಿ ಆಗೋಷ್ಟರಲ್ಲಿ ಇದೊಂದೆರಡು ಕುದಿ ಚೆನ್ನಾಗಿ ಬೆಂದಿರುತ್ತೆ. ಇದನ್ನ ಒಂದು ಐದಾರು ವಿಜಿಲ್ ಹೊಡ್ಸ್ಕೋಬೇಕು ನಾವು ಚೆನ್ನಾಗಿ. ಹಾಗಾಗಿ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಇದು ಕುದಿ ಬರೋ ಅಷ್ಟ್ರಲ್ಲಿ ನಾವಿಲ್ಲಿ ಇನ್ನ ಮಸಾಲೆಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಏನೇನು ಮಸಾಲೆಗಳನ್ನ ಹಾಕೊಂತೀನಪ್ಪ ಅಂತ ಅಂದ್ರೆ, ಆರ್ ಕಾಲ್ ತಗೊಂಡಿದ್ದೀನಲ್ಲ, ಹಂಗಾಗಿ ಆರ್ ಕಾಲ್ಗೆ ಒಂದು ಎರಡು ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ, ಮತ್ತೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ, ಮತ್ತೆ ಒಂದ್ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಮತ್ತೆ ಒಂದು ಟೊಮೊಟೊನ ತಗೊಂಡಿದ್ದೀನಿ. ಜಾಸ್ತಿ ಟೊಮೊಟೊ ತಗೊಂಡ್ರೆ ಅದೊಂಥರ ಹುಳಿ ಹುಳಿ ಆಗುತ್ತೆ ಅಲ್ವಾ, ಹಂಗಾಗಿ ಒಂದ್ ಟೊಮೊಟೊನ ತಗೊಂಡಿದ್ದೀನಿ. ಇನ್ನ ಸ್ವಲ್ಪ ಮೆಣಸು ತಗೋಬೇಕು. ಮೆಣಸು ಎಷ್ಟು ಹಾಕೊಂತೀನಿ ಅಂತ ನಾನು ತೋರಿಸ್ತೀನಿ. ಒಂದಿಷ್ಟು ಶುಂಠಿ ತಗೊಂಡಿದ್ದೀನಿ, ಜಾಸ್ತಿ ಹಾಕೊಂಡ್ಬಿಟ್ರೆ ಕೈ ಕೈ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ ಬನ್ನಿ. ಸ್ವಲ್ಪ ಜೀರಿಗೆ ಹಾಕೊಂಡಿದೀನಿ, ಜಾಸ್ತಿ ಜೀರಿಗೆ ಹಾಕೊಳ್ಳೋದು ಬೇಡ, ಯಾಕಂದ್ರೆ ನಾವಿಲ್ಲಿ ಹಸಿ ಶುಂಠಿ ಹಾಕಿರೋದ್ರಿಂದ ಅದು ಕೈ ಕೈ ಹೊಡೆದ್ಬಿಡುತ್ತೆ. ಹಾಗಾಗಿ ನಾನು ಮೆಣಸನ್ನ ಜಾಸ್ತಿ ತಗೊಂಡಿದ್ದೀನಿ, ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನಿಲ್ಲಿ ಒಂದು ಅರ್ಧ ಕಪ್ ಅಷ್ಟು ಮೆಣಸನ್ನ ಹಾಕೊಂತ ಇದ್ದೀನಿ. ಇನ್ನು ಅದಕ್ಕೆ ಸ್ವಲ್ಪ ನೀರ್ನ ಆ್ಯಡ್ ಮಾಡ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇಷ್ಟ ಆಯ್ತು. ಇವಾಗ ಇದನ್ನ ಈ ತರ ಸಣ್ಣಗ್ ಮಾಡ್ಕೊಬೇಕು. ಪೇಸ್ಟ್ ಆದ್ಮೇಲೆ ಈಗ ಆಲ್ರೆಡಿ ನಾನು ಅವಾಗ್ಲೇ ಏನ್ ಹಾಕಿದೆ ಅದು ಕುದೀತಾ ಇದೆ. ಇದಕ್ಕೆ ಪೇಸ್ಟ್ ನ ಆಡ್ ಮಾಡ್ಬಿಟ್ಟು ಸಖತ್ತು ಗಟ್ಟಿಗೆ ಮಾಡ್ಕೊಳ್ಳೋದು ಬೇಡ, ತೆಳುಗ್ ಮಾಡ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಎರಡ್ ಮೂರ್ ದಿನ ಇಟ್ಕೊಂಡು ಆರಾಮಾಗಿ ಕುಡಿಬಹುದು. ನೋಡಿ, ಈ ತರ ಫೈನಲಿ ಇಷ್ಟು ಕನ್ಸಿಸ್ಟೆನ್ಸಿ ಆಗಿ ನೀರ್ನ ಹಾಕೊಂಡಿದೀನಿ. ನೀವು ನಿಮ್ ಮನೇಲಿ ಎಷ್ಟ್ ಜನ ಇರ್ತೀರಾ ಅದನ್ನ ನೋಡ್ಕೊಂಡು ನೀವು ಮಾಡ್ಕೋಬಹುದು. ನಾನಿದು ಒಂದು ಇವಾಗ ಒಂದು ಹತ್ತು ಜನ ಕುಡಿಬೋದು ಆ ತರ ಮಾಡಿದೀನಿ. ಇದು ಚೆನ್ನಾಗಿ ಬೆಂದು ಇದ್ರಲ್ಲಿರುವಂತ ರಸ ಎಲ್ಲ ಈ ರಸಕ್ಕೆ ಇಳಿಯೋ ತನಕ ನಾವು ಒಂದು ನಾನೊಂದ್ ಐದ್ ವಿಜಿಲ್ ನ ಹೊಡ್ಸ್ತೀನಿ. ಅದಾದ್ಮೇಲೆ ಸಿಮ್ಮಲ್ಲಿ ಒಂದ್ ಹಾಫ್ ಅನ್ ಅವರ್ ಬಿಡ್ತೀನಿ. ವಿಜಿಲ್ ಬರೋಷ್ಟ್ರಲ್ಲಿ ಸ್ವಲ್ಪ ಚಿಕನ್ ತವಾ ಫ್ರೈ ಮಾಡು ಅಂತ ಹೇಳಿದ್ರು ಅಂದ್ಬಿಟ್ಟು ನಾನಿಲ್ಲಿ ಬೋನ್ಲೆಸ್ ಚಿಕನ್ ತಗೊಂಡಿದ್ದೀನಿ. ಒಂದ್ ಅರ್ಧ ಕೆಜಿ ಆಗೋಷ್ಟು ಬೋನ್ಲೆಸ್ ಚಿಕನ್ ತಗೊಂಡು ಫಿಶ್ ಫ್ರೈನ ಮಾಡ್ತಿದ್ದೆ, ಫಿಶ್ ತವಾ ಫ್ರೈನ. ಬಟ್ ಚಿಕನ್ ತವಾ ಫ್ರೈನ ನಾನು ರೇರ್ ಮಾಡ್ತಿದ್ದಿತ್ತು. ಮಕ್ಳು ಕೂಡ ಓಕೆ ನಮಗೂ ಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ಸರಿ ಟ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ಚಿಕನ್ ತವಾ ಫ್ರೈ ಮಾಡಕ್ಕೆ ಒಂದ್ ಅರ್ಧ ಕೆಜಿ ಚಿಕನ್ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕೊಂತ ಇದ್ದೀನಿ. ಮತ್ತೆ ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಮತ್ತೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡರ್, ಮತ್ತೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಂತಿದ್ದೀನಿ. ಒಂದು ಸ್ವಲ್ಪ ಕಸೂರಿ ಮೆಥಿನ ಹಾಕೊಂಡಿದ್ದೀನಿ. ಒಂದು ಎಗ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಅಯ್ಯೋ, ಸಾಲ್ಟ್ ಹಾಕೋದೇ ಮರ್ತ್ಕೊಳ್ತೀನಿ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ನ ಹಾಕೊಂಡು ನೀಟಾಗಿ ಇದನ್ನ ಮ್ಯಾರಿನೇಟ್ ಮಾಡ್ಕೊಂಡು ಒಂದು ಒನ್ ಅವರ್ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದ್ರದ್ದೆಲ್ಲ ಮಸಾಲೆ ಏನೇನು ಹಾಕಿದೀವಿ ಎಲ್ಲ ನೀಟಾಗಿ ಫ್ಲೇವರ್ ಅದಕ್ಕೆ ಮಿಕ್ಸ್ ಆಗ್ಬೇಕಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಬಿಡೋಣ ಅಂತ. ಅವ್ರು ಫ್ರಿಜ್ಗೆ ಇಟ್ಕೊಳ್ಳೋಣ ಅಂತ ಫ್ರಿಜ್ಗೆ ಇಡ್ತಾ ಇದೀನಿ. ಫ್ರಿಜ್ಜಲ್ಲಿ ಇಟ್ಟರೆ ನೀಟಾಗಿ ಎಲ್ಲ ಅದ್ರ ಫ್ಲೇವರ್ ಎಲ್ಲ ಏನೇನು ಹಾಕಿದೀವಿ ಅದೆಲ್ಲವೂ ಕೂಡ ಅದಕ್ಕೆ ನೀಟಾಗಿ ಅಂಟ್ಕೊಂಡಿರುತ್ತೆ. ಆಮೇಲೆ ನಾವು ತವಾದ ಮೇಲೆ ಹಾಕಿದ್ರೆ ಅದ್ರದ್ದೆಲ್ಲ ನೀಟಾಗಿ ಟೇಸ್ಟ್ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಫ್ರಿಜ್ಗೆ ಇಡೋಣ ಒನ್ ಅವರ್ ಅಂತ ಇಟ್ಕೊಳ್ತಾ ಇದೀನಿ. ಇನ್ನು ಅದ್ರ ಮೇಲೆ ಸ್ವಲ್ಪ ಲೆಮನ್ ಹಾಕಿ ಇಟ್ಕೊಬಿಟ್ರೆ ಅದ್ರದ್ದು ಏನ್ ಫ್ಲೇವರ್ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಲೆಮನ್ ಕೂಡ ಆಡ್ ಮಾಡ್ಕೊಂತಿದ್ದೀನಿ. ಲೆಮನ್ ಹಾಕೊಂಡ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ನಾನಿಲ್ಲಿ ಖಾರನ ಜಾಸ್ತಿ ಹಾಕೊಂಡಿಲ್ಲ, ಏನೋ ಮಿಸ್ ಅಂತ ಅನಿಸ್ತಾ ಇದೆ. ಬಟ್ ಟೇಸ್ಟ್ ಎಲ್ಲ ನೋಡಿದ್ಮೇಲೆ ಏನ್ ಮಿಸ್ ಆಗಿದೆ ಅಂತ ನಾವು ಆಮೇಲೆ ಹಾಕೋಬೋದಲ್ಲ ಅಂದ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿದೀನಿ. ಯಾಕಂದ್ರೆ ಮಕ್ಳು ಕೂಡ ತಿಂತಾರಲ್ವಾ, ಆಮೇಲೆ ಮಕ್ಳು ಖಾರ ಆದ್ರೆ ತಿನ್ನೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಹಾಕೊಂಡಿದ್ದೀನಿ. ಇನ್ನು ಫ್ರಿಜ್ಗೆ ಇಟ್ಕೊಳ್ಳೋಣ ಅಂತ ಫ್ರಿಜ್ಗೆ ಇಟ್ಕೊತಾ ಇದ್ದೀನಿ.
ಚಿಕನ್ ತಂದಾಗ ಯಾವಾಗ್ಲೂ ಸ್ಕಿನ್ಲೆಸ್ನೇ ತಗೊಬರೋದು.
ಅಯ್ಯೋ ಬಿದೋಯ್ತಿರೋ.
ಈ ಸರಿ ಅವರು ಕಾಲು ಕೊಟ್ಟಿರಲಿಲ್ಲ, ಯಾವಾಗಲೂ ಕಾಲು ಕೊಡ್ತಾ ಇರಲಿಲ್ಲ ಅವರು. ನಾನು ಈ ಸರಿ ಕೇಳಿದ್ದಕ್ಕೆ ಕಾಲು ಕೊಡಿ, ಮಕ್ಳಿಗೆ ಬೇಕು ತಿಂತಾರೆ ಅಂತ ಕೇಳಿದ್ದಕ್ಕೆ ಒಂದು ನಾಲ್ಕು ಕಾಲು ಕೊಟ್ಟಿದ್ದರು. ಅದನ್ನು ಸ್ಕಿನ್ಲೆಸ್ ಆಗಿಲ್ಲ ಮ್ಯಾಮ್, ಅದು ನೀವು ಮನೇಲಿ ನೀಟಾಗಿ ಅದನ್ನ ಬೆಂಕಿಲಿ ಬೇಯಿಸ್ಕೊಂಡ್ಮೇಲೆ ನೀವು ಮಾಡಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ಅದನ್ನ ಬೆಂಕಿಲಿ ನೀಟಾಗಿ ಬೇಯಿಸ್ಕೊತಿದ್ದೀನಿ. ಅದು ತುಂಬ ಹಸಿ ಹಸಿ ವಾಸನೆ ಹೊಡಿತಿತ್ತು, ಹಾಗಾಗಿ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ನೀಟಾಗಿ ಕಪ್ಪಾಗೋ ತನಕ ಅದನ್ನು ಬೇಯಿಸ್ಕೊಂಡು ಆಮೇಲೆ ನಾನು ಚಿಕನ್ ಫ್ರೈ ಮಾಡೋಕ್ಕೆ ಹಾಕ್ಕೊಂಡೆ. ಅದಾದಮೇಲೆ ಫೈನಲಿ ಚಿಕನ್ ತವಾ ಫ್ರೈ ಕೂಡ ರೆಡಿ ಆಯಿತು. ತುಂಬಾ ಸಖತ್ತಾಗಿತ್ತು ಮತ್ತು ಟೇಸ್ಟಿಯಾಗೂ ಕೂಡ ಇತ್ತು.
ರೆಡಿ ಆಗಿದೆ, ಎಮ್ಮಿ ಎಮ್ಮಿ ಆಗಿದೆ, ಸೂಪರ್ ಆಗಿದೆ.
ನೋಡಿ ಹೇಗೆ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಸ್ವಲ್ಪ ಫ್ರೈ ಕೂಡ ಮಾಡ್ಕೊಂಡಿದ್ದೆ, ಎಕ್ಸ್ಟ್ರಾ ಚಿಕನ್ ಇತ್ತು ಅಂದ್ಬಿಟ್ಟು.
ಇದೆಲ್ಲ ಬೇಡ.
ಅದಕ್ಕೆ ರೊಟ್ಟಿ ಮಾಡಿದೆ, ಎಲ್ಲರೂ ರೊಟ್ಟಿ ತಿಂತೀವಿ ಅಂತ ಹೇಳಿದರು ಅಂತ. ಮತ್ತು ರೊಟ್ಟಿ ಮಾಡೋ ಅಷ್ಟರಲ್ಲಿ ಈ ಕಡೆ ಕಾಲು ಸೂಪ್ ಕೂಡ ರೆಡಿಯಾಗೋಯ್ತು. ನಾನಿಲ್ಲಿ ಒಂದು ಐದು ವಿಜಿಲ್ ಹೊಡ್ಸ್ಕೊಂಡಿದ್ದೆ.
ಫೈನಲಿ ಸೂಪ್ ರೆಡಿ ಆಯಿತು ನೋಡಿ,
ನೀಟಾಗಿ ಅದ್ರದ್ದೇನು ಕಾಲ್ದೆಲ್ಲ ರಸ ಅದಕ್ಕೆ ಇಳ್ಕೊಂಡು ನೋಡಿ ಯಾವ ಥರ ಆಯಿಲ್ ಬಿಟ್ಕೊಂಡಿದೆ.
ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ.
ಮತ್ತು ನೀಟಾಗಿ ಕೂಡ ಈ ಥರ ಬೆಂದಿರಬೇಕು. ಈ ಥರ ಬೆಂದಿದ್ರೆ ಅದರಲ್ಲಿರೋವಂಥ ರಸ ಎಲ್ಲ ಅದಕ್ಕೆ ಇಳ್ಕೊಂಡಿರುತ್ತೆ. ಆವಾಗ ನಾವು ಸೂಪ್ ಕುಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೂಪರಾಗಿತ್ತು ಮಾತ್ರ ಸೂಪ್ ಟೇಸ್ಟ್ ಮಾತ್ರ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಮಕ್ಳಿಗೆಲ್ಲ ನಾನು ಹಾಗೆ ತಿನ್ನಿಸ್ಬಿಟ್ಟೆ ರೈಸಲ್ಲೇ.
ಎಲ್ಲ ಮಲ್ಬಿಟ್ಟವೆ. ಆಯ್ ಚೊಟ್ಟು
ಅದಾದಮೇಲೆ ನಮ್ಮ ಲಿಲ್ಲಿ ಮರಿ ಹಾಕಿತ್ತಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಮ್ಮ ಲಿಲ್ಲಿಗೆ ಸ್ನಾನ ಮಾಡಿಸೋಣ ಅಂತ ಬಂದೆ.
ಎದಳೆ, ನಿಮ್ಗೆ ಇವಾಗೆಲ್ಲ ಇಲ್ಲಿ ಚೇಂಜ್ ಮಾಡ್ತೀನಿ. ಆ ರಿತ್ವಿ ತರನಾ? ರಿತ್ವಿ ನಿನ್ ತರ ಯಾವ್ದು ಸೇಮ್ ಇದ್ ನಮ್ ರಿತ್ವಿ. ರಿತ್ವಿ ಇದ್ ನೀನೆ ಎಲ್ಲ. ರಿತ್ವಿ ಬಾರಿ ಇಲ್ಲಿ, ಇಬ್ರದ್ದು ಫೇಸ್ ಇರಿಯಣ. ಕುತ್ಕ ಕೆಳಗಡೆ ಕುತ್ಕ ಇಲ್ಲಿ. ರಿತ್ವಿ ರಿತ್ವಿ ಫ್ರೆಂಡ್ ಇದು.
ರಿತ್ವಿ ತರಾನೇ ಇದೆ ಇದು.
ಹ್ಮ್ ರಿತ್ವಿಮ್ಮ ಆ ಕಡೆ ಕೆಮ್ಮಬೇಕು. ಎಲ್ಲ ಮಲ್ಕೊಬಿಟ್ಟವೆ, ಡಿಸ್ಟರ್ಬ್ ಮಾಡ್ತಿದೀನಿ.
ಅಯ್ಯೋ,
ಇಲ್ಲಿ ನೋಡಿ, ಇಲ್ಲಿ ಹದಿನೈದು ದಿನದಿಂದ ತೆಗ್ದೇ ಇಲ್ಲ ಇದನ್ನ. ಇದ್ ಬಂದಿದ್ ನೋಡಿ ಇಲ್ಲಿ. ಓ ಏನ್ ಮಾಡ್ತಾವ್ರ ನನ್ ಮಕ್ಳಿಗೆ ಅಂತ. ಲಿಲ್ಲಿಮ್ಮ ಹೆಂಗ್ ಬಂದ್ಬಿಟ್ಲು ನೋಡಿ ಇಲ್ಲಿ. ಅವಳೆ ಅವಳೆ ತೆಗ್ದಿದ್ದು ಲಿಲ್ಲಿ, ಅವಳೆ ಅವಳೆ ಎಲ್ಲಾನು ತೆಗ್ದಿದ್ದು ಅವಳೆ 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 ನೋಡಿ
ನಾನು ಒಂದು ತೆಗ್ದಿಲ್ಲ, ಸುಳ್ಳು ಹೇಳ್ತಿದ್ದಿಲ್ಲ ಆಗ್ಲೇ.
ಅವಳೆ ಕಣೆ. ಗೊತ್ತಾಗೋಗ್ಬಿಡ್ತಾ ಕೆಳಗಡೆ ಮಲಗ್ಸಿದ್ವಿ ಅಂತ. ಆ ಬೆಡ್ ಕ್ಲೀನ್ ಮಾಡ್ಕೊಡ್ತೀನಿ ಇರು, ಗಲೀಜ್ ಮಾಡ್ಕೊಂಡಿದೀಯಾ, ನೀಟಾಗಿ ಹಾಸ್ಕೊಡ್ತೀನಿ, ಏನು ಮಾಡಲ್ಲ ನಾನು. ಗಲೀಜಾಗೈತೆ ಇರೋ, ಎಲ್ಲ ಕ್ಲೀನ್ ಮಾಡ್ಕೊಡ್ತಿದೀನಿ, ಬೇರೆದ್ ಹಾಕೊಡ್ತೀನಿ ಇರು, ಇಲ್ಲೆಲ್ಲ ಗಲೀಜಾಗೋಗೈತೆ.
ನೋಡ್ತಾವಳೆ.
ಅಯ್ಯೋ, ಮರಿಗಳೆಲ್ಲ ಇಲ್ಲವೇ.
ಓ ಏನೋ ಮಾಡ್ಬಿಡ್ತಾರೆ ಅಂತ ಬಂದ್ಬಿಟ್ಲು. ಇದ್ ಬಂದಿದ್ ನೋಡಿ ಇಲ್ಲಿ. ಓ ಏನ್ ಮಾಡ್ತಾವ್ರ ನನ್ ಮಕ್ಳಿಗೆ ಅಂತ. ಲಿಲ್ಲಿಮ್ಮ ಹೆಂಗ್ ಬಂದ್ಬಿಟ್ಲು ನೋಡಿ ಇಲ್ಲಿ. ಅವಳೆ ಅವಳೆ ತೆಗ್ದಿದ್ದು ಲಿಲ್ಲಿ, ಅವಳೆ ಅವಳೆ ಎಲ್ಲಾನು ತೆಗ್ದಿದ್ದು ಅವಳೆ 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 ನೋಡಿ
ನಾನು ಒಂದು ತೆಗ್ದಿಲ್ಲ, ಸುಳ್ಳು ಹೇಳ್ತಿದ್ದಿಲ್ಲ ಆಗ್ಲೇ.
ಅವಳೆ ಕಣೆ. ಗೊತ್ತಾಗೋಗ್ಬಿಡ್ತಾ ಕೆಳಗಡೆ ಮಲಗ್ಸಿದ್ವಿ ಅಂತ. ಆ ಬೆಡ್ ಕ್ಲೀನ್ ಮಾಡ್ಕೊಡ್ತೀನಿ ಇರು, ಗಲೀಜ್ ಮಾಡ್ಕೊಂಡಿದೀಯಾ, ನೀಟಾಗಿ ಹಾಸ್ಕೊಡ್ತೀನಿ, ಏನು ಮಾಡಲ್ಲ ನಾನು.
ಗಲೀಜಾಗೈತೆ ಇರೇ, ಎಲ್ಲ ಕ್ಲೀನ್ ಮಾಡ್ಕೊಡ್ತಿದೀನಿ, ಬೇರೆದ್ ಹಾಕೊಡ್ತೀನಿ ಇರು, ಇಲ್ಲೆಲ್ಲ ಗಲೀಜಾಗೋಗೈತೆ.
ನೋಡ್ತಾವಳೆ.
ಅಯ್ಯೋ ಮರಿಗಳೆಲ್ಲ ಇಲ್ಲವೇ.
ಓ ಏನೋ ಮಾಡ್ಬಿಡ್ತಾರೆ ಅಂತ ಬಂದ್ಬಿಟ್ಲು. ಏನು ಮಾಡಲ್ಲ ಸುಮ್ಮನಿರು, ಗಲೀಜ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಕಣಂತೆ. ಹ್ಮ್ ಬಂದ್ರ ಬೇಬಿಗಳ, ನಿಮ್ ಬೆಡ್ ರೆಡಿ ಆಯ್ತು ಇವಾಗ. ಹ್ಮ್ ಎತ್ತಾಕಿಲ್ಲ ಇಲ್ಲಿ.
ಎತ್ತಾಕು ಎತ್ತಾಕು ನನ್ನ ಹತ್ರ ಎತ್ತಾಕು ಹೋಗುತ್ತೆ. ನನ್ನ ಹತ್ರ ಒಂದು
ಅಲ್ಲೋಡಲ್ಲ ಅಲ್ಲೋಡಲ್ಲ ಬರ್ತಾ ಬಂದ್ಲು ಇವಾಗ ಹಾಲು ಕುಡ್ಸಕ್ ಅವಳೆ.
ಇದೊಂದು ಮಾಡ್ಕೊಂಡು ನೋಡೋಣ.
ತಗೊಳ್ಳೆ ನಿನ್ ಮಕ್ಳು, ನಾನು ಏನು ಮಾಡಲ್ಲ.
ತಗೋ,
ಇನ್ನೊಂದಿಲ್ಲಿ
ಇಲ್ಲ ಐತಿಲ್ಲ.
ರಿತ್ವಿ ನಿನ್ ತರ ಸೇಮ್ ಇದ್ ನೋಡಿ ಹೆಂಗ್ ಕಂಡ್ಬಿಟ್ಟಿದೆ. ಇದು ಸೇಮ್ ನಮ್ ರಿತ್ವಿ ತರನೇ, ನನ್ನ ಮಗ್ಳ ತರ.
ಅವಾಸು
ಇದಲ್ಲ, ಇನ್ನೊಂದು.
ಹ್ಮ್
ಇದಲ್ಲ, ಅದಲ್ಲ, ಆ ಕಡೆದು.
ಹ್ಮ್ ಬಂದ್ರ ಬೇಬಿಗಳ, ನಿಮ್ ಬೆಡ್ ರೆಡಿ ಆಯ್ತು ಇವಾಗ. ಹ್ಮ್ ಎತ್ತಾಕಿಲ್ಲ ಇಲ್ಲಿ.
ಎತ್ತಾಕು ಎತ್ತಾಕು ನನ್ನ ಹತ್ರ ಎತ್ತಾಕು ಹೋಗುತ್ತೆ. ನನ್ನ ಹತ್ರ ಒಂದು
ಅಲ್ಲೋಡಲ್ಲ ಅಲ್ಲೋಡಲ್ಲ ಬರ್ತಾ ಬಂದ್ಲು ಇವಾಗ ಹಾಲು ಕುಡ್ಸಕ್ ಅವಳೆ.
ಇದೊಂದು ಮಾಡ್ಕೊಂಡು ನೋಡೋಣ.
ತಗೊಳ್ಳೆ ನಿನ್ ಮಕ್ಳು, ನಾನು ಏನು ಮಾಡಲ್ಲ.
ತಗೋ,
ಇನ್ನೊಂದಿಲ್ಲಿ
ಇಲ್ಲ ಐತಿಲ್ಲ.
ರಿತ್ವಿ ನಿನ್ ತರ ಸೇಮ್ ಇದ್ ನೋಡಿ ಹೆಂಗ್ ಕಂಡ್ಬಿಟ್ಟಿದೆ. ಇದು ಸೇಮ್ ನಮ್ ರಿತ್ವಿ ತರನೇ, ನನ್ನ ಮಗ್ಳ ತರ.
ಅವಾಸು
ಇದಲ್ಲ, ಇನ್ನೊಂದು.
ಹ್ಮ್
ಇದಲ್ಲ, ಅದಲ್ಲ, ಆ ಕಡೆದು.
ಹ್ಮ್ ಮಲ್ಕೊಳ್ಳಿ ಇವಾಗ ಹೋಗಿ.
ಸ್ನಾನ
ಇವಾಗ ನಮ್ ಲಿಲ್ಲಿಗೆ ಸ್ನಾನ ಮಾಡ್ಸೋಣ. ಲಿಲ್ಲಿಮಾ ಬರೇ, ಹ್ಮ್ ಬಾ, ಸ್ನಾನ ಆದ್ಮೇಲೆ ಊಟ ಬಾ. ಲಿಲ್ಲಿಮಾ ಏನೇ ಇವಾಗ ಸ್ನಾನ ಗೊತ್ತಾಗತ್ತಾ ಸ್ನಾನ ಅಂತ? ಹ್ಮ್ ಈಗ ಹೆಂಗ್ ತಪ್ಸ್ಕೊತಾಳ ನೋಡಿ. ಈಗ ಈಗ ಎಲ್ಲಿ ತಪ್ಸ್ಕೊತೀಯ ನೀನು? ಎಲ್ಲಿ ತಪ್ಸ್ಕೊತೀಯ?
ತಪ್ಪಿಸ್ಕೊಳಕ್ಕಾಗಲ್ಲ.
ಇವತ್ತೊಂದ್ಸತಿ ಒಂದ್ಸತಿ ನೀರ್ ಹಾಕಿ ಬಿಸಿ ಇರ್ಬೇಕು ಸುಮ್ಮನೆ ಅಲ್ವಾ? ಬಿಸಿನೇ ಇರ್ಬೇಕು.
ಇಲ್ಲಿ ಗಬ್ಲಿ ವಾಸನೆ ಬರ್ತಿದ್ಯಾ ಬಾ. ಹದಿನೈದು ದಿನ ಸ್ನಾನ ಮಾಡಿ ಏನೋ ಕೊಡಿಸ್ತಾ ಹಂಗಾಕ್ಬಾರ್ದು ಹಂಗಾಕ್ಬಾರ್ದು. ನಮ್ ಲಿಲ್ಲಿ ಸ್ನಾನ ಮಾಡಿ ಹದಿನೈದು ದಿನ ಆಗಿತ್ತು. ಬಾರ ಇಲ್ಲಿ. ಇಲ್ಲ ಬರೀ ನೈಲ್ಸ್ ಕಟ್ ಮಾಡ ಪ್ರೀತಿಮ್ಮ. ಮಲ್ಲಿ ಇದ್ ಕೊಡು, ನೈಲ್ ಕಟ್ಟರ್ ಕೊಡು. ಹೊಡ್ದಾಕ್ಬಿಡ್ತೀನಿ ನಾನು, ಗೊತ್ತಾಯ್ತಾ? ಕೊಡಿ. ಇಲ್ಲೆಲ್ಲ ಎಷ್ಟು ಗಲೀಜು ಮಾಡ್ಕೊಂಡಿದ್ಯಾ ನೋಡಿಲಿ, ಎಷ್ಟೊಂದು ಗಲೀಜು ಮಾಡ್ಕೊಂಡಿದೀಯೇ. ಹ್ಮ್ ನೈಲ್ ಕಟ್ ಮಾಡೋಣ ನಿಂದು. ಏನೂ ಆಗಲ್ಲ, ಏನು ಮಾಡಲ್ಲ, ಸುಮ್ಮನೆ.
ಅಳ್ಬಾರ್ದು.
ನೋಡಿ ಕಾಲಲ್ಲಿ ಹೆಂಗ್ ಓದಿತಾವಳೆ, ನೈಲ್ ಕಟ್ ಮಾಡ್ತಾವಳಲ್ಲ ಅಂತ. ಗಲೀಜಿ ಗಲೀಜಲ್ಲೇ ಹೋಗಿ ಮಕ್ಳಿಗೆಲ್ಲ ಹಾಲು ಕುಡಿಸ್ತ. ನಂಗೆ ಕಚ್ತೀಯ, ನಂಗೆ ಕಚ್ತೀಯಾ? ಹೊಡ್ದಾಕ್ಬಿಡ್ತೀನಿ. ಓಹೋ, ಏಕೆ ಬರೀ ಇಲ್ಲಿ ಎಲ್ಲ ಹೋಯ್ತೀಯ? ಹೋಗು, ಆಯ್ತು, ಹೋಗು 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 ಹೋಗು. ತಕ್ಕೋ ಬಾಕ್ಲು, ತಕ್ಕೋ, ತಕ್ಕೊಳ್ಳಿ ಬಾಕ್ಲನ್ನ. ಬಾ, ಏನಾಗಲ್ಲ ಬಾ. ಎಷ್ಟು ಗಬ್ಬ ಗಬ್ಬಾಗಿದೆಯಾ ಗೊತ್ತಾ? ತಲೆ ಮೇಲೆ ಹಾಕು. ತಲೆ ಮೇಲೆ ಹಾಕ್ಬಾರ್ದು ನೀರು ಬೆಕ್ಕಿಗೆ. ಇದು ಇವಳ್ದೆ ಶಾಂಪೂ ಲಿಲ್ಲಿ ಮಾದು. ಇರೇ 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 ಇರೇ, ಏ ಗಬ್ಬಿ ಇರೋ ಬಾರ.
ಏನಾಗಲ್ಲ ನಿಂಗೆ, ಸುಮ್ಮನಿರು.
ಹ್ಮ್ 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 ನೋಡಲೆ ಬಾರಿ. ಈ ಕಡೆ ಕಡೆ ನೋಡಿ ಹೆಂಗ್ ಹೋಯ್ತಾಳೆ. ಯಾಕೆ ಇಲ್ಲಿ? ನೋಡಲಿ, ನಿಂತ್ಕೊಳ್ಳಿ.
ಸುಮ್ಮನಿರದಿದ್ವಿ. ಗೊರ ಗೊರ ಅಂತವಳೆ ಯಾಕೋ ಇವತ್ತು. ಏಕೆ ಚಿಕನ್ ಮಾಡಾಕದ್ನಲ್ಲ ಬಿಸಿ ಬಿಸಿ, ಅದಕ್ಕ? ಹಾ, ಏನಾಗಲ್ಲ ಬಾಯಿಲಿ. ಮಕ್ಳಿಗೆಲ್ಲ ಹಾಲು ಕುಡಿಸ್ತೀಯ, ಗಬ್ಬಿ ಗಬ್ಬಿ ತರ ಇರ್ತೀಯ. ನೋಡಿಲ್ಲ ಎಲ್ಲ ಎಷ್ಟು ಲಿಲಿಮಾ, ಓಯ್ ಲಿಲ್ಲಿ, ನಿಂಗೂ ಚಿಕನ್ ಬೇಕಾ? ಮತ್ ಶೇಕೆಂಡ್ ಕೊಡ್ ನನ್ಗೆ. ಶೇಕೆಂಡ್ ಶೇಕೆಂಡ್ ತಿನ್ನೋದಲ್ಲ ಕಣೆ ಲಿಲ್ಲಿ. ಲಿಲ್ಲಿ ಮುದ್ದು, ಶೇಕೆಂಡ್ ಕೊಡು. ಶೇಕೆಂಡ್ ಚಿಕನ್ ಬೇಕಾ ನಿನ್ಗೂ? ಮತ್ ಶೇಕೆಂಡ್ ಕೊಡು. ಸಂಡೇ ಸ್ಪೆಷಲ್ ನಿನ್ಗೂ ಬೇಕಾ? ನಿನ್ಗೆ ಡೈಲಿ ಸ್ಪೆಷಲ್, ಸಂಡೇ ಮಾತ್ರ ಸ್ಪೆಷಲ್ ಎಲ್ಲ ಕೊಡೆ. ಲಿಲ್ಲಿ ಶೇಕೆಂಡ್. ಅವಳು ಕ್ರೀಮ್ ತೋರ್ಸಿದ್ರೆ ಮಾತ್ರ.
Fire, ding, dong, ding, ding.